ಅಪ್ಪು ಅಪ್ಪು, ಮೊಬೈಲ್ ಒಂದ್ ಇಟ್ಕೊಬಿಟ್ರೆ ಸಾಕು, ಯಾರ್ ಏನ್ ಹೇಳಿದ್ರು ಕೇಳ್ಸಲ್ಲ. ಅಪ್ಪು,
ಏನಮ್ಮ ನಿಂದು?
ಶ್ವೇತಾ ಬಸ್ ಸ್ಟ್ಯಾಂಡಿಗೆ ಬಂದವಳಂತೆ, ಹೋಗ್ ಕರ್ಕೊಂಬರೋಗು.
ಹ್ಞೂ ಸರಿ ಆಯಿತು, ಕರ್ಕೊಬತ್ತೀನಿ ಬಿಡು.
ಮಾವ, ನೀನ್ ಬಂದ?
ಹ್ಞೂ ಬಾ ಹತ್ತು.
ಚೆನ್ನಾಗಿದ್ಯಾ ಮಾವ?
ನಾನು ಚೆನ್ನಾಗಿದ್ದೀನಿ, ನೀನು?
ಹ್ಮ್, ನಾನ್ ಚೆನ್ನಾಗಿದ್ದೀನಿ.
ಏನು ಹಿಂಗೆ ಅಪ್ರೂಪಕ್ಕೆ ಬಂದೆ?
ಹ್ಮ್, ಒಂದ್ ನಾಲ್ಕು ದಿನ ರಜಾ ಇತ್ತಲ್ಲ, ಅದಕ್ಕೆ ಇದ್ದೋಗೋಣ ಅಂತ ಬಂದೆ. ಯಾಕೆ ಬರ್ಬಾರ್ದಿತ್ತಾ?
ಹಂಗಲ್ಲ, ಹಿಂಗೆ ಸಡನ್ನಾಗಿ ಬಂದಲ್ಲ ಅದಕ್ಕೆ ಕೇಳಿದೆ. ಬಾ ಹತ್ತು,
ಹ್ಮ್, ಸರಿ.
ಹೋಗೋಣ.
ಹ್ಮ್.
ಏನು ಮಚ್ಚಾ, ಹುಡ್ಗಿನ ಹಾಕ್ಕೊಂಡು ಊರೆಲ್ಲ ಸುತ್ತುತ್ತಿದ್ದೀಯಾ? ನಿಮ್ಮ ಅಮ್ಮಂಗೆ ಗೊತ್ತಾರೆ ಮೆಟ್ಗಿಟ್ನಲ್ಲಿ ಹೊಡಿಯಲ್ವಾ? ತಡಿ ಮಗನೇ, ನಾನೇ ಹಾಕ್ಕೊಡ್ತೀನಿ.
ಲೇ, ನಮ್ಮ ಅತ್ತೆ ಮಗಳು.
ಅತ್ತೆ ಮಗಳಾ? ತಡಿ ಹಂಗಾರೆ ಸಾಬ್ರ ಹುಡ್ಗಿಗೆ ಮೆಸೇಜ್ ಮಾಡ್ತೀಯಲ್ಲ, ಅದು ಹಾಕ್ಕೊಡ್ತೀನಿ.
ಏಯ್ ನಿನ್ನ ಟೀ ಅಡ್ಡದ ಹತ್ರ ಇರು, ಬರ್ತೀನಿ.
ಇಲ್ಲಪ್ಪ, ನೀನು ಮಾತ್ರ ಅತ್ತೆ ಮಗಳನ್ನ ಕರ್ಕೊಂಡು ಸುತ್ತಾಡಬೇಕಾ? ನನಗೂ ಅತ್ತೆ ಮಗಳಿದ್ದಾಳೆ, ಹೋಗ್ಬೇಕು.
ಮತ್ತೆ ಇವನ್ ಯಾಕೆ ಕರ್ಕೊ ಹೋಯ್ತಯ್ಯೋ?
ಅತ್ತೆ ಮಕ್ಳಿಗೆ ಯಾರು ಫ್ರೆಂಡ್ಸ್ ಇರಲ್ವಾ?
ಹ್ಞೂ ಹ್ಞೂ ಬಂದು ನನ್ನ ಮಗ ಕಣ ನೀನು. ಸರಿ ಸಿಗ್ತೀನಿ.
ಅಮ್ಮ, ಅಕ್ಕ ಬಂದ್ಲು. ಈಗ ಬಂದವ?
ಹ್ಞೂ ಅತ್ತೆ, ಇವಾಗ ಬಂದೆ.
ಚೆನ್ನಾಗಿದೀಯಾ?
ಚೆನ್ನಾಗಿದ್ದೀನಿ, ನೀವು?
ಹ್ಞೂ ಚೆನ್ನಾಗಿದ್ದೀನಿ.
ಅಪ್ಪ ಎಲ್ರೂ ಚೆನ್ನಾಗಿದ್ದಾರೆ.
ಅಪ್ಪ ಅವ್ವ ಎಲ್ಲ ಚೆನ್ನಾಗವ್ರಾ? ಬಾ ಒಳಿಗ್ ಬಾ ಬಾ. ಅಮ್ಮೋ, ಆ ಸುಮಕ್ಕರ್ ಮನೆಗೆ ಚೀಟಿ ದುಡ್ಡು ಕೊಟ್ಬಿಟ್ ಬರ್ತೀನಿ, ಅಕ್ಕಂಗೆ ನೀರ್ ಕೊಡವ. ಸರಿ ಅಮ್ಮ.
ಯಾವಾಗ ನೋಡಿದ್ರು ಬರೀ ಫೋನ್ ನೋಡೋದು.
ನಾನು ಫೋನ್ ನೋಡಿರಿ ನಿಂಗೇನು ಅಂತ.
ಹ್ಮ್.
ಅಮ್ಮು, ನಿಮ್ಮ ಅಣ್ಣಂಗೆ ಯಾರು ಲವರ್ ಇಲ್ವಾ?
ಇವನೀಗ ಈ ಮೂತಿಗೆ ಯಾರು ಬೀಳ್ತಾರೆ? ಮಕ್ಳು ಮಾಡೋ ವಯಸ್ಸಲ್ಲಿ ಮಕ್ಳಾಟ ಆಡ್ತಾ ಕೂತಿರ್ತಾನೆ.
ಮುಚ್ಕೊಂಡಿರ್ತೀಯಾ? ನಂಗೂ ಗರ್ಲ್ ಫ್ರೆಂಡ್ ಅವಳೆ ನೋಡು.
ಪಾಪ ಆ ಹುಡ್ಗಿ ಏನ್ ಪಾಪ ಮಾಡಿತ್ತೋ ಕಾಣೆ, ಹೋಗಿ ಹೋಗಿ ಈ ಮೂತಿಗೆ ಬಿದ್ದೈತೆ.
ಈಗ ಗೆದ್ರೆ ಅಷ್ಟೇ, ಆಮೇಲೆ
ಹ್ಮ್ ಎದ್ದೋಗ್ ಪಾತ್ರೆ ತೊಳಿತಾನೆ.
ಮುಚ್ಕೊಂಡಿರ್ತೀಯಾ?
ಅಯ್ಯೋ ಸಾಕ್, ಸುಮ್ಮನೆ ಇರಿ, ಜಗಳ ಆಡ್ಬೇಡಿ.
ನೀನು ಹೇಳ್ತಾ ಇದೀಯ ಅಂತ ಸುಮ್ಮನಿದ್ದೀನಿ, ಇಲ್ಲ ಅಂದಿದ್ರೆ ಹೊಗೆಲೆ ನಾಯಿ.
ರೂಮ್ಗೆ ಹೋಗಿ ರೊಗ್ಗೊಚ್ಕೊಂಡ್ ಮಲ್ಕತಾನೆ. ಹೋಗಲ್ಲ ನಾಯಿ. ಈ ನಾಯಿ ಯಾವಾಗ್ಲೂ ಬೊಗ್ಳುತ್ತಾನೇ ಇರುತ್ತೆ, ಅದಕ್ಕೆ ನಮ್ಮಲ್ಲಿ ನಾಯಿನೇ ಸಾಕಿಲ್ಲ ಇವನೇ ಸಾಕು ಅಂತ.
ಅಮ್ಮ, ನಾನು ಟೌನಿಗೆ ಹೋಗ್ಬರ್ತೀನಿ, ಊಟ ಬೇಡ.
ಮಾವ ಮಾವ ಟೌನಿಗೆ ಹೋಗ್ತಿದ್ದೀರಾ?
ಹ್ಞೂ,
ಹಾಗಾದ್ರೆ ಗೋಬಿ ತಗೊಬನ್ನಿ.
ಗೋಬಿ ತಿಂದ್ರೆ ಗೋಬಿ ಹಾಕ್ತಾರಂತೆ, ಅದಕ್ಕೆ ಗೋಬಿ ಎಲ್ಲ ಬ್ಯಾನ್ ಆಗಿಲ್ವಾ?
ಓ ಹೌದಾ, ಹಾಗಾದ್ರೆ ಪಾನಿಪುರಿ ತಗೊಬನ್ನಿ.
ಪಾನಿಪುರಿ ತಿಂದೆ ತಿಂದೆ ಹಿಂಗಾಗಿರೋದು. ಸರಿ ತರ್ತೀನಿ ಇರು. ಏನೇ ಚಾಟಿಂಗ?
ರೀಲ್ಸ್ ನೋಡ್ತಿರೋದು.
ಆಚೆ ಕೂತಿದೀಯಲ್ಲ, ಸೊಳ್ಳೆ ಗಿಳ್ಳೆ ಕಚ್ಚಲ್ವಾ?
ಅದೆಲ್ಲ ಕಡಿಯಲ್ಲ ಮಾವ.
ಅರ್ಧ ಕೆ ಜಿ ಮೇಕಪ್ ಹಾಕೊಂಡ್ರೆ ಹಿಂಗೆ ಪಾಪ ಸೊಳ್ಳೆಗಳೆಲ್ಲ ಕತ್ತವ್ ನಿಂಗೆ.
ನಾನೇ ನಂಗೆ ಮೇಕಪ್ ಮಾಡಲ್ಲ. ಪಾನಿಪುರಿ ತಂದ ಮಾವ?
ತಗ
ಕೊಡು
ತಿನ್ನು.
ಮಾವ. ಪಾನಿಪುರಿ ತಿನ್ನನ ಬನ್ನಿ.
ಬೇಡ ಕಣವ, ಅವನ ಅದೆಲ್ಲೆಲ್ಲಿ ಕ್ಯಾರ್ಕೊಂಡಿರ್ತಾನೋ ಎಲ್ಲೆಲ್ಲಿ ಮುಟ್ಟಿರ್ತಾನೋ, ನೀನೇ ತಿನ್ನು.
ನೀವೇನ್ ನೋಡಕ್ ಹೋಗಿದ್ರಾ?
ನೋಡಿರೋ ಹೊತ್ತಿಗೆ ಹೇಳ್ತಾ ಇರೋದು, ತಿನ್ನವ ತಿನ್ನು.
ಸರಿ ಬಿಡಿ, ನಿಮಗ್ ಬೇಡ ಅಂದ್ರೆ ನಾನೇ ತಿಂತೀನಿ. ತಾ. ಆ
ಯಾಕೆ ಏನಾಯ್ತು?
ಹಲ್ ನೋವು.
ಅದಕ್ಕೆ ಹೇಳೋದು, ಸಂತೂರ್ ಮಾತ್ರ ಯೂಸ್ ಮಾಡೋದಲ್ಲ, ಕೋಲ್ಗೇಟ್ನು ಯೂಸ್ ಮಾಡಬೇಕು.
ನನ್ ನನಗೆ ಅಲ್ಲಿ ಸುಮ್ಮನೆ ಇರು.
ಏ ಹೋಗೆಲೆ. ಸರಿ, ನಾನು ಮಲಗ್ತೀನಿ, ಹೋಯ್ತಾ ಲೈಟ್ ಆಫ್ ಮಾಡ್ಕೋ ಹೋಗು.
ದಿನಾ ಮಲ್ಕಂತೀಯಲ್ಲ, ಇವತ್ತೊಂದಿನ ಎದ್ದಿರು ಮಾತಾಡಕ್ಕೆ.
ಯಾಕೋ ಡೈಲಿ ತಿಂತೀಯಲ್ಲ, ಇವತ್ತೊಂದಿನ ತಿಂದಿಲ್ಲ ಅಂದ್ರೆ ಏನಾಗೋದು?
ಏ ಹೋಗ.
ಏ ಹೋಗೆಲೆ, ಹೋಯ್ತಾ ಲೈಟ್ ಆಫ್ ಮಾಡ್ಕೋ ಹೋಗು.
ಫೋನ್ ಎಲ್ಲಿ? ಇಲ್ಲಿದೆ. ಪಾಸ್ವರ್ಡು ಇವತ್ತಿದೆ ಮಾವ, ಇರು ನಿನಗೆ.
ಯಾಕಮ್ಮ ಬೆಳ್ ಬೆಳಗ್ಗೆ ಹಿಂಗೆ ಆಡ್ತಾ ಇದೀಯಾ?
ಲೋಪರ್ ನನ್ ಮಗ್ನೆ, ಮುಸ್ಲಿಂ ಹುಡ್ಗಿನ್ ಲವ್ ಮಾಡ್ತಿದ್ಯೇನೋ ಹಲ್ಕ ನನ್ ಮಗ್ನೆ. ಅಯ್ಯೋ, ನನ್ಗೆ ತಿರ್ಗೋಡಿ ಹಂಗಾಗ್ಬಿಟ್ಟಲ್ಲೋ. ಈಗ್ಲೇ ಹಿಂಗಾದ್ರೆ ಮುಂದಕ್ ನಮ್ಮನ್ ಹೆಂಗೋ ಸಾಕ್ತೀಯ.
ಮಾವು ಮಾವು, ಆದ್ರೂ ಇನ್ನೂ ಒಂದೆರಡು ಡೇಟ್ ಹೊಡಿ. ಈ ಸೀರಿಯಲ್ ಥರ ಓವರ್ ಆ್ಯಕ್ಟಿಂಗ್ ಮಾಡಕ್ ಹೋಗ್ಬೇಡ.
ಅತ್ತೆ ಬಾರತ್ತೆ, ಅಳ್ಬೇಡಿ, ಬನ್ನಿ ಹೋಗೋಣ, ಬನ್ನಿ ಹೋಗೋಣ, ಅಳ್ಬೇಡಿ.
ಈಗ್ಲೇ ಹಿಂಗ್ ಮಾಡ್ತಾನ ಕಣಮ್ಮ, ಮುಂದಕ್ಕೆ ಇನ್ ಹೆಂಗ್ ಸಾಕ್ತಾನೋ.
ಯಾಕೆ ಹೆಂಗೆ ಮಾಡ್ದೆ?
ನಾನೇನು ಮಾಡಿದೆ?
ನನ್ನ ಫೋನ್ ನೀನೇ ತಗೊಂಡಿದ್ದು ಅಂತ ಗೊತ್ತು.
ಮತ್ತೆ ನನಗೆ ಸಿಟ್ಟು ಬರಲ್ವಾ? ನಾನು ನಿಮ್ಮನೆ ದೀಪ ಹಚ್ಚೋಣ ಅಂತಿದ್ರೆ ದೀಪನೇ ಹಚ್ಚದೇ ಇರೋಳಿಗೆ ನನ್ನೆದ್ರಿಗೆ ಹಾಡು ಕಳಿಸ್ತೀಯ ನೀನು?
ಏನು ಹೇಳ್ತಾ ಇದೀಯಾ?
ತಡಿ ಒಂದು ನಿಮಿಷ.
ಏನಿದು?
ಹೂವು.
ನಂಗೆ ಗೊತ್ತಿಲ್ವಾ? ನಂಗೆ ಯಾಕೆ?
I love you ಮಾವ, I love you
ಏನು? Oh my god. ಹಾಂ,
ಮಾವ. ಮಾವ ಮಾವ
ತಡಿ ಒಂದು ನಿಮಿಷ
ಮಾವ, ಎಲ್ಲಿ ಹೋಗ್ತಿದ್ರಾ?
ತಡಿ.
ಬನ್ನಿ ಬನ್ನಿ ಕೂತ್ಕೊಳ್ಳಿ. ಯಾಕ್ ಮಾವ?
ಅಲ್ಲ, ಚಪ್ರಿ ಥರ ಕಟಿಂಗ್ ಮಾಡಿಸಿಲ್ಲ, ಕೂದ್ಲಿಗೆ ಹೆಂಗ್ ಬೇಕಂಗೆ ಬಣ್ಣ ಹಾಕ್ಸಿಲ್ಲ, ಕಿವಿಗೆ ವಾಲೆ ಹಾಕಿಲ್ಲ, ಮೈ ತುಂಬ ಟ್ಯಾಟು ಹಾಕ್ಸಿಲ್ಲ, ಜಾತ್ರೆ ಥರ ಬಟ್ಟೆ ಹಾಕಿಲ್ಲ, ಅರ್ಧೋಗಿರೋ ಪ್ಯಾಂಟ್ ಹಾಕಿಲ್ಲ, ಇಟ್ಸಿಲ್ಲ, ಪೊರ್ಕಿ ಥರ ಗಾಡಿನೂ ರೆಡಿ ಮಾಡಿಸಿಲ್ಲ. ನನ್ನಂಥವ್ರಿಗೂ ಹುಡುಗಿರು ಪ್ರಪೋಸ್ ಮಾಡ್ತಾರೆ ಅಂತ ಅಂದರೆ ಶಾಕ್ ಆಗ್ತಾ ಇದೆ.
ಅಯ್ಯೋ ಮಾವ, ಏನ್ ಗೊತ್ತಾ ಮಾವ, ಎಲ್ಲ ಹುಡುಗಿರು ಒಂದೇ ಥರ ಇರಲ್ಲ.
ಏನು ಹೇಳು?
ನನಗೆ ನೀನಿಷ್ಟ, ಅದಕ್ಕೆ ನಿನಗೋಸ್ಕರನೇ ನಾನಿಲ್ಲಿಗೆ ಬಂದಿದ್ದು, ರಜಾ ಇತ್ತು ಅಂತ. I love you ಮಾವ.
ಹಾಂ,
ಹ್ಞೂ ಅಂತಿದ್ಯಾ?
ಇನ್ನೇನು ಅನ್ಬೇಕು?
I love you two ಅಂತ ಹೇಳಬೇಕು.
ಏನು ಅನ್ಬೇಕು?
I love you two ಅಂತ ಹೇಳಬೇಕು.
ಹೋಗ ನಿನ್ನ ಮಕ.
I love you two ಅಂತ ಹೇಳು.
ಸರಿ, I love you too.